ಕಾಟೇರಮ್ಮ ದೇವಾಲಯದಲ್ಲಿ ಕುಡಿತದ ಚಟವಿದ್ದವರಿಗೆ ಬಿಡಿಸಲು ಔಷಧಿ ನೀಡುವುದು ವಿಶೇಷ. ಹೊಸಕೋಟೆ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಶ್ರೀ ಕಾಟೇರಮ್ಮ ದೇವಾಲಯದಲ್ಲಿ ಪ್ರತಿ ಭಾನುವಾರದ ದಿನದಂದು ಬೆಳಗ್ಗೆ 7ರಿಂದ 10 ಗಂಟೆಯವರೆಗೆ ಈ ಕ್ಷೇತ್ರದಲ್ಲಿ ಕುಡಿತದ ಚಟವಿದ್ದವರಿಗೆ ಕುಡಿತವನ್ನು ಬಿಡಿಸಲು ಪ್ರತಿ ಭಾನುವಾರ ಬೆಳಗ್ಗೆ 7ರಿಂದ 10ರವರೆಗೆ ಔಷಧಿ ನೀಡಲಾಗುವುದು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಾಲಯದ ಧರ್ಮದರ್ಶಿಗಳಾದ ರಾಮಯ್ಯ, ಈ ಕ್ಷೇತ್ರದಲ್ಲಿ ಕುಡಿತದ ಚಟ ಇದ್ದವರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಆ ಕ್ಷೇತ್ರದಲ್ಲಿ ಔಷಧಿ ನೀಡಿರೋದ್ರಿಂದ ಇಲ್ಲೇ ಔಷಧಿಯನ್ನು ಕುಡಿಬೇಕು ಹಾಗೂ ಯಾವುದೇ ಕಾರಣಕ್ಕೂ ಆ ಔಷಧಿಯನ್ನ ಕುಡಿದ ವ್ಯಕ್ತಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಈ ಔಷಧಿಯನ್ನ 5 ವಾರ ಕಡ್ಡಾಯವಾಗಿ ಕುಡಿಬೇಕು ಹಾಗೂ 41 ದಿನ ಯಾವುದೇ ಮಾಂಸಾಹಾರವನ್ನು ಸೇವಿಸಬಾರದು ಮತ್ತು 9 ವಾರ ಪೂರ್ಣ ಫಲ ತೆಂಗಿನಕಾಯಿಯನ್ನ ಈ ಕ್ಷೇತ್ರದಲ್ಲಿ ಹಾಲದ ಮರಕ್ಕೆ ಕಟ್ಟಬೇಕು. ಈ ರೀತಿ ಮಾಡಿದ್ರೆ 100ಕ್ಕೆ 100ರಷ್ಟು ಕುಡಿತದ ಚಟವಿದ್ರೂ ದೂರವಾಗ್ತದೆ ಅಂತ ಹೇಳಿದರು. ಯಾರಾದರೂ ಕುಡಿತದಿಂದ ಹೆಚ್ಚಿನ ರೀತಿಯಲ್ಲಿ ಹವ್ಯಾಸ ಹೊಂದಿದ್ರೆ ಅಂತವರು ಕೂಡಲೇ ಈ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯಕ್ಕೆ ಪ್ರತಿ ಭಾನುವಾರ ಬೆಳಗ್ಗೆ ಸಮಯದಲ್ಲಿ ಭೇಟಿ ನೀಡಿ 108 ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಪಡಿಬಹುದು. ಈ ಕ್ಷೇತ್ರಕ್ಕೆ ಕೆಲವೊಂದು ಯೂಟ್ಯೂಬರ್ಸ್ ಭೇಟಿ ನೀಡಿ ದೇವಾಲಯದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಅದರ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸಿಕೊಳ್ಬೇಡಿ. ಈ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಿ. ವರದಿ ನಂದಿ ರಾಜೇಶ್.
ಚೀಟಿ ಕೊಡು ಅವ್ರ ಕೈಗೆ. ಹೋಗ್ರಿ ಒಳಗೆ. ಕುಡಿಬೇಡ, ಒಳಗೆ ತಗೊಂಡೋಗಪ್ಪ. ಹೋಗಿ ಆ ಕಡೆ ಸೈಡಿಗೆ ಹೋಗಿ.
48 ದಿನ ನಾನ್ ವೆಜ್ ತಿನ್ನಬಾರ್ದು. 48 ದಿನ, 5 ವಾರ ಮದ್ದು ಕುಡಿಬೇಕು, 9 ವಾರ ಕಾಯಿ ಕಟ್ಟಬೇಕು. ನಾನು ಕುಡಿಲ್ಲ, ನೀನೇ ಕುಡಿಯೋದು. ಏನು ಮಾಡಲ್ಲ, ಕುಡಿ. ನೀನೇನು ಕಚ್ಕೊಂತಾರವರು ಕುಡ್ದಿಲ್ಲ ಅಂದ್ರೆ ಯಾವರು?
ಇಲ್ಲಿ ತಕೊಂಡಿರೋದು ಮಾಹಿತಿ ತಿಳಿಸ್ತು. ನಮ್ಮ ಮಿಸ್ಸಸ್ಸು ಏನೋ ಯಾವಾಗೋ ಕುಡಿತಾನೆ ಅಂತ ಹೇಳಿದ್ದಕ್ಕೆ ಅವ್ರು ತಿಳ್ಕೊಂಡು ನಮ್ಗೆ ಕರ್ಕೊಬಂದರು. ಅಲ್ಲಿಂದ ಸ್ವಲ್ಪ ನಾನು ಬಂದಿದ್ದೀನಿ.
ಎಷ್ಟನೇ ವಾರ ಇದು?
ಇದು ಫಸ್ಟ್.
ರೆಡಿ. ನನ್ನ ಹೆಸರು ಜಗದೀಶ್ ಅಂದ್ಬಿಟ್ಟು ಬೆಂಗಳೂರು ಬನ್ನೇರುಘಟ್ಟ ರೋಡ್ ಉಳ್ಮಾಯಿಂದ ಬರ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನು 9 ವಾರ ನನ್ನ ಆರೋಗ್ಯಕ್ಕೆ ಬಂದಿದ್ದೆ, ಸರೋಗಿತ್ತು. ನಾನು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ದೆ. ಡ್ರಿಂಕ್ಸ್ ಅಂದರೆ ಜಾಸ್ತಿನೇ ಮಾಡ್ತಾಯಿದ್ದೆ. ಇವಾಗ ಮೂರನೇ ವಾರದಿಂದ ಮೂರನೇ ವಾರ ಇದು ಬಂದು 3 ವಾರದಿಂದ ನಾನು ಫಸ್ಟ್ ವಾರದಲ್ಲೇ ನಾನು ಸ್ಟಾಪ್ ಮಾಡಿದ್ದೀನಿ. 3 ವಾರದಿಂದ ನಾನು ಇವತ್ತವರೆಗೂ ಆಲ್ಕೋಹಾಲ್ ಅನ್ನೋದು ಏನೂ ಮುಟ್ಟಲಿಲ್ಲ. ಆ ಅಮ್ಮ ನನಗೆ ಚೆನ್ನಾಗಿ ಬುದ್ಧಿ ಕೊಟ್ಟಿದ್ದಾಳೆ. ಸ್ವಾಮಿಯವರು ಆ ಗುರುಗಳಿಂದ ನನಗೆ ಒಳ್ಳೆಯ ಇದಾಗಿ ಆವತ್ತಿಂದ ಇವತ್ತವರೆಗೂ ನಾನು ಡ್ರಿಂಕ್ಸ್ ಅನ್ನೋದು ಮುಟ್ಟಿಲ್ಲ, ಇನ್ನು ಮುಟ್ಟೋದು ಇಲ್ಲ.
ನಿಮ್ಮ ಸ್ನೇಹಿತರು ಯಾರಿಗಾನ ಹೇಳಿದ್ದೀರಾ ಈ ಥರ? ನಿಮ್ಮ ಫ್ರೆಂಡ್ಸ್ ಯಾರಿಗಾದ್ರು?
ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ನ 4 ಜನ ಕರ್ಕೊಂಬಂದಿದ್ದೀನಿ.
ಅವರು ಯಾರೂ ತೊಗೊತಾ ಇಲ್ಲ, ಎಲ್ಲರೂ ಆರೋಗ್ಯವಾಗಿದ್ದಾರೆ. ಸೈಡ್ ಎಫೆಕ್ಟ್ ಏನೂ ಇಲ್ಲ, ಫುಲ್ ಆರೋಗ್ಯ. ನಾನು ಡ್ರಿಂಕ್ಸ್ ಮಾಡೋವಾಗ ದಿವಸಕ್ಕೆ ಒಂದೇ ಟೈಮ್ ಊಟ ಮಾಡ್ತಾ ಇದ್ದಿದ್ದು. ಈ ಮದ್ದು ತೊಗೊಂಡಾಗಿಂದ 3 ಟೈಮ್ 4 ಟೈಮ್ ಊಟ ತಿಂತಾ ಇದ್ದೀನಿ ನಾನು. ಫುಲ್ ಆರೋಗ್ಯವಾಗಿದ್ದೀನಿ. ಆ ಅಮ್ಮ ಕಾಪಾಡ್ತಾ ಇದ್ದಾರೆ. ಗುರುಗಳು ನನಗೆ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಅಷ್ಟೇ ಚೆನ್ನಾಗಿದ್ದೀನಿ.
ಇದು ಈ ಕ್ಷೇತ್ರದಲ್ಲಿ ಪ್ರತಿ ಭಾನುವಾರ ಬೆಳಿಗ್ಗೆ 7ರಿಂದ 10ರ ತನಕ ಕೊಡುವಂಥ ಒಂದು ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ. ಕುಡಿತದ ಚಟ ಬಿಡಿಸೋದಕ್ಕೆ ಕೊಡುವಂಥ ಔಷಧಿ ಇದು. 5 ವಾರ ಸ್ವೀಕರಣೆ ಮಾಡಬೇಕು. 48 ದಿನ ಬಂದಿಲ್ಲಿ ಅಮ್ಮನ ಹೆಸರ ಮೇಲೆ 48 ದಿನ ಅವರು ನಾನ್ ವೆಜ್ ಅನ್ನು ಬಿಡಬೇಕು, ನಾನ್ ವೆಜ್ ತಿನ್ನಬಾರ್ದು. 9 ವಾರ ಕಾಯಿ ಕಟ್ಟಬೇಕು. ಇದನ್ನ ಚಾಚು ತಪ್ಪದಂಗೆ ಯಾರು ಭಕ್ತಿಯಿಂದ ಬಂದು ತಾಯಿನ ನಂಬಿ 5 ವಾರ ಇದನ್ನು ಸ್ವೀಕರಣೆ ಮಾಡಿ 48 ದಿನ ಯಾರು ನಾನ್ ವೆಜ್ ತಿಂದಿರ 9 ವಾರ ಕಾಯಿ ಕಟ್ತಾರೋ ಅವರಿಗೆ ಶಾಶ್ವತವಾಗಿ ಕುಡಿತದ ಚಟದಿಂದ ಅವ್ರು ದೂರ ಆಗ್ತಾರೆ. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ, ಯಾವುದೇ ಒಂದು ತೊಂದರೆ ಆಗಲ್ಲ. ಇದು ನೀವು ಭಾನುವಾರ ಟೈಮಲ್ಲಿ ಬೆಳಗ್ಗೆ ಹೊತ್ತು ಬಂದುಬಿಟ್ರೆ ನೀವು ಕಣ್ಣಾರೆ ನೋಡ್ಬೋದು. ಇಲ್ಲಿ ಎಷ್ಟು ಜನ ಜನಸಾಗರ ಎಷ್ಟಿರ್ತದೋ ನೀವೇ ಕಣ್ಣಾರೆ ನೋಡ್ಬೋದು. ಆ ಒಂದು ಕುಡಿತದ ಚಟ ಬಿಡೋದಕ್ಕೆ ಎಷ್ಟು ಜನ ತುಂಬಿ ತುಳುಕ್ತಾ ಇರ್ತಾರೋ ನೀವು ಕಣ್ಣಾರೆ ನೋಡ್ಬೋದು. ನೀವು ಯಾವುದೇ ರೀತಿ ಬೂಟಾಟಿಕೆ ಇಲ್ಲ, ಯಾವುದೇ ರೀತಿ ಇದಿಲ್ಲ. ಇದೊಂದು ಮಂತ್ರಶಕ್ತಿ ಪ್ಲಸ್ ಒಂದು ಹಸಿರು ಒಂದು ಗಿಡದ ಮೂಲಿಕೆ ಇಷ್ಟೇ ಇದೆ.